ಮನೆ ಮಗ ಆ, ಅಪ್ಪು ಸರು, ಪವರ್ ಸ್ಟಾರು, ಏನು ಹೇಳಿದ್ರು ಕಮ್ಮಿನೇ. ಆ, ಅಪ್ಪು ಸರ್ಗೆ ಆ, ಪ್ರೀತಿಯ ಜನ್ಮದಿನದ ಶುಭಾಶಯಗಳು. ಸುಮಾರು ಕಡೆ ನಾನು ಹೇಳಿದ್ದೀನಿ, ಏನಂತಂದರೆ ಅವ್ರಿಲ್ಲ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ, ಜೀವನದಲ್ಲೂ ಅಂದ್ಕೊಳ್ಳಲ್ಲ. ಅವ್ರು ಇದ್ದಾರೆ ಅಂತಲೇ ನಾವು ಮುನ್ನುಗ್ತಾ ಇದ್ದೀವಿ ಎಲ್ಲರೂ. ಆ, ನಾನು ಕೂಡ ಅದ್ರಾಗ ಏನು ಡೌಟೇ ಇಲ್ಲ. ಆ, ಮತ್ತೊಮ್ಮೆ ಹ್ಯಾಪಿ ಬರ್ತ್ಡೇ ಸರ್. ನೀವು ಕಂಡ ಕನಸುಗಳಲ್ಲಿ ನಾವು ಮುನ್ ಮುಂದುವರಿತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಅದ್ಭುತವಾದ ಒಡನಾಟಗಳಿತ್ತು. ಅಂಜನಿ ಪುತ್ರದಲ್ಲಿ ಮೊದಲನೇ ಸಲ ಅವ್ರ ಜೊತೆಗೆ ಆ್ಯಕ್ಟ್ ಮಾಡೋಂಥ ಭಾಗ್ಯ ನನಗೆ ಸಿಕ್ಕಿತ್ತು. ಅವಾಗ ಮಾಡಿದ್ದೆ ಕೂಡ. ತುಂಬ ಒಂದೊಳ್ಳೆ ಕ್ಯಾರೆಕ್ಟರ್ ಅದು. ಅದಾದಮೇಲೆ ಅವರೇ ಅವರ ಪಿ ಆರ್ ಕೆ ಪ್ರೊಡಕ್ಷನಲ್ಲಿ ಮ್ಯಾನ್ ಆಫ್ the match ಅಂತ ನಮ್ಮದು ರಾಮರಾಮರೇ ಟೀಮ್ ಏನಿದೆ, ಸತ್ಯ ನಟ ನಾವು ಮತ್ತೆ ಎಲ್ಲರೂ ಸೇರಿ ಆ, ಒಂದು ಸಿನಿಮಾ ಮಾಡೋ ಭಾಗ್ಯ ಸಿಕ್ತು ಅವ್ರ ಬ್ಯಾನರ್ಗೆ, ಪಿ ಆರ್ ಕೆಗೆ. ಖಂಡಿತವಾಗ್ಲೂ ಆ, ಅದ್ಭುತವಾದ ಒಡನಾಟ ಇತ್ತು ನಮಗೂ ಅಪ್ಪು ಸರ್ಗೂ.
ಅಪ್ಪು ಸರ್ನ ನೀವೇನಾದ್ರೂ ಒಂದು ಲೈನಲ್ಲಿ ಹೇಳೋದಾದ್ರೆ ಏನು ಹೇಳಬಹುದು?
ಅಣ್ಣ ಅಂತ ಹೇಳ್ತೀನಿ ಸರ್. ಆ, ಖುಷಿ ಆಯಿತು, ತುಂಬ ಖುಷಿ ಆಯಿತು. ವಿಶೇಷ ಏನಂತಂದರೆ ಈ ಚಾನಲ್ಗೂ ಕೂಡ ಅದೇ ಹದಿನೇಳನೇ ತಾರೀಕೆ ಹುಟ್ಟುಹಬ್ಬ ಇದೆ. ಮೂರನೇ ಹುಟ್ಟುಹಬ್ಬ ಆ, Kannada Starಗೆ ಅಂತ ಹೇಳ್ತೀನಿ. ಯಾಕೆಂತಂದರೆ ಅವ್ರದ್ದು ಅದೇ ಟೈಮಲ್ಲಿ ಕೂಡ ಈ ಚಾನಲ್ನ ಪ್ರಾರಂಭ ಮಾಡಿದ್ದು. ತುಂಬ ಖುಷಿ ಆಗ್ತಿದೆ. ಚಾನಲ್ಗೆ ಮತ್ತು ಅಪ್ಪು ಸರ್ಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು ಅಂತ ಹೇಳ್ತೀನಿ.